Bheema ಹೆಸರಲ್ಲೇ ಒಂದು ಎನರ್ಜಿ ಇದೆ. ಕೊರೋನಾ ಆದಮೇಲೆ ಚಿತ್ರರಂಗದ ಗತಿ ಏನು ಅಂತಿದ್ದಂಥ ಸಂದರ್ಭದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಸಲಗ ಮುಖಾಂತರ ನಿರ್ದೇಶಕನಾಗಿ ಎಂಟ್ರಿ ಕೊಟ್ಟು ಒಂದು ಸುಸ್ಥಿತಿಯನ್ನು ಕನ್ನಡ ಚಿತ್ರಕ್ಕೆ ತಂದುಕೊಟ್ಟಂಥ ಚಿತ್ರ ಸಲಗ. ಅದೇ ಥರ ಇವತ್ತು ನಮ್ಮ ಕನ್ನಡ ಚಿತ್ರರಂಗ ಒಂದು ಲೆವೆಲ್ಗೆ ಕೆಳಗಿನ ಸ್ಥಿತಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ bheema ರಿಲೀಸ್ ಆಗೋ ಮುಖೇನ ಮತ್ತೆ ಈ ದುಸ್ಥಿತಿಯಿಂದ ಸುಸ್ಥಿತಿಯತ್ತ ನಮ್ಮ ಕನ್ನಡ ಚಿತ್ರರಂಗ ನಾ ಕೊಂಡೊಯ್ಯುತ್ತೆ ಅಂತ ನಾನಾದರೂ ನಂಬ್ತೀನಿ. ಆ, ವಿಜಯ್ ಸರ್ ವಿಶೇಷತೆ ಏನಪ್ಪ ಅಂತಂದರೆ, ಕೆಲಸ ಅಂತ ಬಂದಾಗ ಅವರು ಭೀಮನಂತಲೇ ಕೆಲಸ ತಗೋತಾರೆ. ಆ, ಇದೇ ಹಿಂದಿನ ಸಿನಿಮಾದಲ್ಲಿ ಸಲಗದಲ್ಲಿ ನನ್ನ ಕೈಲಿ ಒಂದು ಹಾಡು ಬರ್ಸಿದ್ರು, ಹೆಜ್ಜೆ ಹೆಜ್ಜೆಗೂ ಒಂದು ಚಾಕು ತೈತೆ ಅನ್ನೋ ಹಾಡು. ಸೊ ನನಗೆ ಅನುಭವ ಇತ್ತು ಮೊದಲೇ ಒಂದು ಸಲ ಕೆಲಸ ಮಾಡಿ ಅವ್ರ ಜೊತೆಗೆ. ಈ ಸಿನಿಮಾದಲ್ಲೂ ಸಹ ನನ್ನ ಬರವಣಿಗೆಯನ್ನು ಬಳಸ್ಕೊಂಡಿದ್ದಾರೆ. ಅದು ಸಿನಿಮಾ ರಿಲೀಸ್ ಆದ ನಂತರ, ಯಾಕೆ ಅಂದರೆ ಚಿತ್ರಕಥೆ ಎರಡನೇ ಸಾಂಗ್ ಇರೋದ್ರಿಂದ ಸಿನಿಮಾ ರಿಲೀಸ್ ಆದ ನಂತರ ನಮಗೆಲ್ಲರಿಗೂ ಗೊತ್ತಾಗುತ್ತೆ. ಸೊ ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ. ಈ ಚಿತ್ರನ ನಿರ್ಮಾಣಕ್ಕೆ ಕೈ ಜೋಡಿಸಿರ್ತಕ್ಕಂಥ ಜಗದೀಶ್ ಅವರಿಗೆ, ಕೃಷ್ಣ ಸಾರ್ಥಕ್ ಅವರಿಗೆ ಒಳ್ಳೆಯದಾಗಲಿ. ಈ ಮುಖೇನ bheema ಮುಖಾಂತರ ನಮ್ಮ ಕನ್ನಡ ಚಿತ್ರರಂಗ ಮತ್ತೊಮ್ಮೆ ರಾರಾಜಿಸಲಿ ಅಂತ ಈ ಮುಖಾಂತರ ನಾನು ಕೇಳ್ಕೊಳ್ತೀನಿ. Thank you sir, thank you so much.
ಅನಿಸುತ್ತೆ.